मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
ಯಾವುದೋ ಒಂದು ವಿಡಿಯೋ, ಯಾವುದೋ ಒಂದು ಯೂಟ್ಯೂಬ್ನ ವಿಡಿಯೋ ನಮ್ಮ ಶ್ರದ್ಧೆಯನ್ನ ಹಾಳು ಮಾಡಬಲ್ಲದ? ಯಾವುದೋ ಒಂದು 20 ನಿಮಿಷದ ಒಂದು ಯೂಟ್ಯೂಬ್ ವಿಡಿಯೋ ನಾವು ನಂಬಿಕೊಂಡಿರುವಂಥ ದೈವದ ಮೇಲೆ, ನಾವು ನಂಬಿಕೊಂಡಿರುವಂಥ ದೇವರ ಮೇಲೆ ಅನುಮಾನ ಹುಟ್ಟಿಸುವಂತೆ ಮಾಡಬಲ್ಲದ್ದು ಅಂತಂದ್ರೆ ನಮ್ಮ ಶ್ರದ್ಧೆಗೆ ಯಾವ ಪರಿಯ ಭಂಗ ಬಂದಿದೆ? ಈ ಥರದ ಯಾವುದಾದ್ರೂ ಭಂಗ ಬಂದಾಗ ಸ್ಟ್ರಾಂಗ್ ರಿಯಾಕ್ಷನ್ ಕೊಡಬಲ್ಲಂತ ಸಮರ್ಥವಾಗಿರುವಂಥ ಹಿಂದೂ ಸಮಾಜ ಬೇಕು ಅಂತ.
SION kannada ವೀಕ್ಷಕರೇ, ಇದು ಸುದ್ದಿ ವಿಶ್ಲೇಷಣೆ ಅಲ್ಲ, ಇದು ನನ್ನ ನೇರ ದಾಳಿ. ಏನು ನೇರ ದಾಳಿ? ಈಗ ನಾನು ಒಂದು ಶಾರ್ಟ್ ನೋಡಿದೆ. ಶಾರ್ಟ್ ಸಮಾಜ, ಇವತ್ತಿನ ಸಮಾಜ ಏನಾಗಿದೆ ಅಂತ ಹೇಳಿ ಕೇಳ್ತಾರೆ. ಸಮಾಜ ತನ್ನ ಪ್ರತಿರೋಧವನ್ನ ತೋರಿಸ್ತಕ್ಕಂಥ ಕಳೆದುಕೊಂಡ್ಬಿಟ್ಟಿದೆ ಅಂತ ಹೇಳಿ. ಅಂದ್ರೆ ಇಡೀ ಸಮಾಜಕ್ಕೆ ಬೆಂಕಿ ಹಚ್ಚೋ ಕೆಲಸವನ್ನ ಮಾಡ್ತಾರೆ. ಈ ಬೆಂಕಿ ಹಚ್ಚೋ ಕೆಲಸ ಮಾಡ್ತಾವ್ರು ಯಾರು? The so called ಸಮಾಜ ಸುಧಾರಕ, ಸಮಾಜ ಸೇವಕ ಅಂತ. ಈತ ಬಿಜೆಪಿ ಸರ್ಕಾರ ಇದ್ದಾಗ ಕೋಟಿ ಕೋಟಿ ಗಟ್ಲೆ ಪ್ರಾಜೆಕ್ಟ್ಗಳನ್ನ ತೆಗೆದುಕೊಂಡು, ಸ್ಕೀಮ್ಸ್ಗಳನ್ನ ತೆಗೆದುಕೊಂಡು, ಹಣ ಮಾಡಿಕೊಂಡು, ವಿಡಿಯೋ ಮಾಡಿಕೊಂಡು, ಮೋದಿ ಬ್ರಿಗೇಡ್ ಅಂತ ಮಾಡಿಕೊಂಡು, ಚಮಚಾಗಿರಿ ಮಾಡಿಕೊಂಡು ಜೀವನ ನಡೆಸ್ತಾ ಇರ್ತಕ್ಕಂಥ ಒಬ್ಬ ಸುಳ್ಳುಕೋರ, ಬೆಂಕಿ ಹಚ್ಚೋ ಒಬ್ಬ, ಈ ಸಮಾಜಕ್ಕೆ ಶಾಂತಿ ಕದಡೋ ಒಬ್ಬ ದೇಶದ್ರೋಹಿ, ಸಮಾಜ ದ್ರೋಹಿ, ಮಾನವೀಯತೆಯ ದ್ರೋಹಿ ಯಾರು? ಚಕ್ರವರ್ತಿ ಸೂಲಿಬೆಲೆ. ಈ ಚಕ್ರವರ್ತಿ ಸೂಲಿಬೆಲೆ ಮಾನವತಾ ವಿರೋಧಿ, ಪ್ರೀತಿಯ ವಿರೋಧಿ ಹಾಗೂ ಸೌಹಾರ್ದತೆಯ ವಿರೋಧಿ, ಶಾಂತಿಯ ವಿರೋಧಿ. ಸಮಾಜ ಏನು ರಿಯಾಕ್ಟ್ ಮಾಡಬೇಕು, ರಿಯಾಕ್ಟ್ ಮಾಡಬೇಕು ಅಂದ್ರೆ ಏನು ಈತನ ಪ್ರಕಾರ ಅಂತಂದ್ರೆ ಬೆಂಕಿ ಹಚ್ಚಬೇಕು, ಬೆಂಕಿ ಹಚ್ಚಬೇಕು, ಬೆಂಕಿ ಹಚ್ಚು ಕಿಡಿಗೇಡಿಗ ಈ ಚಕ್ರವರ್ತಿ ಸೂಲಿಬೆಲೆ. ಈತನ ಒಂದೊಂದು ಹೇಳಿಕೆಗಳು ಅಂದ್ರೆ ಈತನ ಬಗ್ಗೆ ನಾವು ಇದೇ ನನ್ನ ಚಾನಲ್ ಫಸ್ಟ್ ನಾವು ಮಾತಾಡ್ತಾ ಇದೀವಿ. ನಿನ್ನೆ ಕೂಡ ನಾವು ಮಾತನಾಡಿದ್ದು, ಅನ್ಯ ಧರ್ಮೀಯರ ಯುವತಿಯರನ್ನ ಕರ್ಕೊಂಡು ಬನ್ನಿ, ಎತ್ತಾಕೊಂಡು ಬನ್ನಿ ಅಂತ ಹೇಳಿಲ್ಲ, ಬಂದ್ ಮದುವೆ ಮಾಡ್ಕೊಳ್ಳಿ ಅಂತ ಹೇಳಿ ಅನ್ನೋ ಮಟ್ಟಕ್ಕೆ ಇವರು ಮಾತಾಡ್ತಾ ಇದ್ದಾರೆ. ಅಂದ್ರೆ ಸಮಾಜದ ಶಾಂತಿಯನ್ನ ಕದಡ್ತಕ್ಕಂಥ, ಸಮಾಜಕ್ಕೆ ಬೆಂಕಿ ಇಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತು ನಾನು ನೋಡಿದ ಶಾರ್ಟ್, ಗಮನ ಸೆಳೆದ ಶಾರ್ಟ್ ಏನು ಅಂತಂದ್ರೆ, ಯಾವುದೋ ಒಂದು 20 ನಿಮಿಷದ ವಿಡಿಯೋ ನಮ್ಮ ಧಾರ್ಮಿಕ ಭಾವನೆಯನ್ನು ಅಳ್ಳಾಡಿಸುತ್ತೆ, ಧಾರ್ಮಿಕ ಭಾವನೆಯನ್ನ ಕೆರಳಿಸುತ್ತೆ, ನಮ್ಮ ಶ್ರದ್ಧೆಯನ್ನ ಹಾಳು ಮಾಡಬಲ್ಲದ, ಅದಕ್ಕೆ ಆ ಶಕ್ತಿ ಇದೆ 20 ನಿಮಿಷಕ್ಕೆ ವಿಡಿಯೋ ಅಂತೇಳಿ. ನಮ್ಮ ಧರ್ಮದ ನಂಬಿಕೆಯನ್ನ ಅನುಮಾನ ಹುಟ್ಟಿಸೋ ಹಾಗೆ ಮಾಡುತ್ತಾ ಅಂತ ಕೇಳುತ್ತೆ, ಮತ್ತೆ ನಮ್ಮ ಶ್ರದ್ಧೆಯನ್ನ ಪ್ರಶ್ನೆ ಮಾಡುತ್ತಾ, ಇದಕ್ಕೆ ನಾವು ಸ್ಟ್ರಾಂಗ್ ರಿಯಾಕ್ಷನ್ ಕೊಡ್ಬೇಕಾಗಿತ್ತು ನಮ್ಮ ಸಮಾಜ ಅಂತ ಹೇಳಿ. ಇದು ಅವರ ಮಾತಾಡೋ ಶಾರ್ಟ್ ನ ಜಿಸ್ಟ್. ಸಮರ್ಥ ಸಮಾಜ ಬರಬೇಕು, ಸಮರ್ಥ ಸಮಾಜ ರಿಯಾಕ್ಟ್ ಮಾಡ್ತಕ್ಕಂಥ ಸಮಾಜ ಇರ್ಬೇಕು. ಎಲ್ಲೋ ಒಂದ್ ಕಡೆ ನಾವು ಕುಗ್ಗೋಗಿದ್ದೀವಿ ಅಂತ ಅಂದ್ರೆ ಯಾರನ್ನ ಇವರು ಎತ್ತು ಕಟ್ತಾ ಇದ್ದಾರೆ, ಬೆಂಕಿ ಹಚ್ಚುತ್ತಾ ಇದ್ದಾರೆ. ಇವ್ರು ಮಾತಾಡ್ತಕ್ಕಂಥದ್ದು ಯಾರ ಬಗ್ಗೆ? ಸಮೀರ್ ಮಾಡಿರೋ ವಿಡಿಯೋ ಬಗ್ಗೆ. ಈ ಸಮೀರ್ ಮಾಡಿರೋ ವಿಡಿಯೋ ಬಗ್ಗೆ ಇವ್ರು ಮಾತನಾಡ್ತಾ ಇದ್ದಾರೆ. ಸಮೀರ್ ಮಾಡಿದ ವಿಡಿಯೋ ನಿಮ್ಗೆಲ್ಲರಿಗೂ ಗೊತ್ತು. ಆತ ಇಲ್ಲಿ ಜೈಲಿಗೆ ಹೋಗುವಂತ ಸಂದರ್ಭ ಬಂದಿತ್ತು. ಸದ್ಯ ಭಾಗಶಃ ಅಲ್ಲಿ ಈಗಾಗ್ಲೇ ಅವ್ರ ಮೇಲ್ ಮಾಡಿದಂತಹ FIR, ಅವ್ರಿಗೆ FIR ಕೂಡ ರದ್ದಾಗುವಂತ ಸಂದರ್ಭ ಬಂದಿದೆ. ತಡೆಯಾಜ್ಞೆ ಕೊಟ್ಟಿದೆ ಈಗ ಹೈಕೋರ್ಟ್, ರದ್ದಾಗುತ್ತೆ ಇನ್ನು ಕೆಲವೇ ದಿನಗಳಲ್ಲಿ. ನನ್ನ ವಕೀಲರ ಜೊತೆ ಕೂಡ ನಾನು ಮಾತನಾಡಿದೆ. ಸಮೀರ್ ವಿಡಿಯೋ ಏನು ಅಂತ ಹೇಳಿ ಈಗಾಗಲೇ 1.5 ಕೋಟಿಗೂ ಹೆಚ್ಚು ಜನ ನೋಡಿದ್ದಾರೆ. ಸಮೀರ್ ಮಾಡೋದಕ್ ಮುಂಚೆ ವರ್ಷಗಳಿಂದ ಈ ಒಂದು ಸೌಜನ್ಯ ಕೊಲೆ ಮತ್ತು ಅತ್ಯಾಚಾರದ ಕೇಸನ್ನ ಸ್ಪಷ್ಟವಾಗಿ ಎಲ್ಲಾ ಚಾನೆಲ್ಗಳು, ಚಾನೆಲ್ ಅಂದ್ರೆ ಗೋಧಿ ಮೀಡಿಯಾಗಳಲ್ಲ, ಗೋಧಿ ಪತ್ರಕರ್ತರಲ್ಲ, ಸ್ವತಂತ್ರ ಮಾಧ್ಯಮ ಮತ್ತು ಯೂಟ್ಯೂಬರ್ಸ್ಗಳು ಹೇಳ್ತಾ ಬಂದ್ರು. ಸೊ ಇದು ಹೇಳ್ತಾ ಹೇಳ್ತಾ ಇದೊಂದು ಚಳುವಳಿ ಆಯ್ತು, ಸೌಜನ್ಯ ಚಳುವಳಿ ಆಯ್ತು. ಸಾವಿರಾರು ಜನ ಇದಕ್ಕೆ ಸೇರಿಸಿದ್ರು, ಲಕ್ಷಾಂತರ ಜನ ಇದಕ್ಕೆ ಸೇರಿದ್ರು. ಈ ಸೇರುವಂತ ಸಂದರ್ಭದಲ್ಲಿ ಸೌಜನ್ಯ ಕೊಲೆ ಯಾಕಾಯ್ತು ಅಂತೇಳಿ ದಾಖಲಾತಿಗಳನ್ನ, ಸಾಕಷ್ಟು ದಾಖಲಾತಿಗಳನ್ನ ಬಿಟ್ಟರು. ಈಗಲೂ ಇವತ್ತು ಕೂಡ ಬಿಡ್ತಾ ಇದ್ದಾರೆ. ಗಿರೀಶ್ ಮಟ್ಟಣ್ಣವರ್ ಮತ್ತು ಅವರ ತಂಡ ಇವರೆಲ್ಲರೂ ಕೂಡ ಈ ಹೋರಾಟವನ್ನು ನಡೆಸ್ತಾರೆ. ಇಲ್ಲಿ ಸೌಜನ್ಯ ಕೊಲೆ ಮತ್ತು ಅತ್ಯಾಚಾರ ಇದಕ್ಕೆ ನ್ಯಾಯ ಕೊಡಿಸಿ ಅಂತ ಹೇಳ್ತಾನೆ ಈ ಎಲ್ಲಾ ಹೋರಾಟಗಾರರು ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥದ್ದು ಹಿಂದೂಗಳ ನಂಬಿಕೆನಲ್ಲ, ಹಿಂದೂ ದೇವಸ್ಥಾನದ ಅಸ್ತಿತ್ವವನ್ನಲ್ಲ. ಇದು ಬಹಳ ಸ್ಪಷ್ಟ, ಕ್ಲಾರಿಟಿ ಇಟ್ಕೋಬೇಕು. What is clarity? ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥ ಸ್ಪಷ್ಟತೆ ಇಷ್ಟೇ. ಈ ಹೋರಾಟಗಾರರು ಕೇಳ್ತಕ್ಕಂಥದ್ದು ನ್ಯಾಯ. ನ್ಯಾಯಾಲಯದಲ್ಲಿ ನ್ಯಾಯ ಸಿಕ್ಕಿಲ್ಲ, ಸರ್ಕಾರಗಳು ನ್ಯಾಯ ಕೊಡ್ಸಕ್ಕಾಗಿಲ್ಲ. ಯಾಕೆ ಆಗಿಲ್ಲ ಅಂತ ಹೇಳಿ ಈಗಾಗಲೇ ನಾವು ಸಾಕಷ್ಟು ಬಾರಿ ಕೇಳಿದ್ವಿ. ಇಡೀ ಸಮಾಜವನ್ನ ಒಂದು ಈ ಸೌಜನ್ಯ ಕೇಸಲ್ಲಿ ಹೇಗೆ ನಿರ್ಭಯ ಪ್ರಕರಣದಲ್ಲಿ ಇಡೀ ದೇಶ ಒಟ್ಟಾಗಿ ನಿಂತ್ಕೊಳ್ತೋ ಹಾಗೆ ಸೌಜನ್ಯ ಕೇಸಲ್ಲಿ ಇಡೀ ಕರ್ನಾಟಕ ಒಟ್ಟಾಗಿ ನಿಲ್ತಕ್ಕಂಥ ಸಂದರ್ಭ ಬಂದಿದೆ, ಸಮಯ ಬಂದಿದೆ. ಆದ್ರೆ ಅದನ್ನು ಒಡಿತಕ್ಕಂಥ ಸೈದ್ಧಾಂತಿಕವಾಗಿ ಮತ್ತು ಪತ್ರಕರ್ತರನ್ನೇ ಮುಂದಕ್ಕಿಟ್ಕೊಂಡು ಮತ್ತು ಕೆಲವು ಪ್ರಭಾವಿಗಳನ್ನ ಮುಂದಿಟ್ಕೊಂಡು ಈ ರೀತಿಯ ಏನು ಸಮಾಜ ಸುಧಾರಕರನ್ನ ಡೊಂಗಿ ಡೊಂಗಿ ಸಮಾಜ ಸುಧಾರಕರನ್ನ ಇಟ್ಕೊಂಡು ಮಾತಾಡ್ತಾರೆ. ಹಿಂದೂ ಧರ್ಮಕ್ಕೆ, ಹಿಂದೂ ಧರ್ಮನ ಶ್ರದ್ಧೆಯನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಹಿಂದೂ ದೇವಾಲಯವನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಹಿಂದೂ ಶ್ರದ್ಧೆಯನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಅವಮಾನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಸುಳ್ಳು ಸುಳ್ಳನ್ನ ಹಬ್ಬಿಸಿ ವಿಷಯಾಂತರ ಮಾಡಿ ಜನರನ್ನ ಕೆರಳಿಸುವ, ಜನರನ್ನ ಪ್ರಚೋದಿಸುವ ಮತ್ತು ಸಮಾಜದಲ್ಲಿ ಶಾಂತಿ ಕದಡುವ ಕೆಲಸವನ್ನ ಚಕ್ರವರ್ತಿ ಸೂಲಿಬೆಲೆ ಮಾಡ್ತಾ ಇದ್ದಾರೆ. ನನಗೊಂದು ಪ್ರಶ್ನೆ, ಯಾವ ಸರ್ಕಾರ, ಯಾವ ಪೊಲೀಸರು ಸಮೀರ್ ವಿರುದ್ಧ ಸುಮೋಟೋ ಕೇಸನ್ನ ದಾಖಲಿಸ್ಕೊಂಡ್ರು, ಕೋರ್ಟ್ ಮುಂದೆ ಹಾಜರುಪಡಿಸಿದ್ರು? ಇವತ್ತು ಕರ್ನಾಟಕದ ಯಾವೊಬ್ಬ ಪೊಲೀಸರಿಗೂ ಅರ್ಥ ಆಗ್ತಾ ಇಲ್ಲ ಚಕ್ರವರ್ತಿ ಸೂಲಿಬೆಲೆ ಮಾತಾಡ್ತಾ ಇರೋದು. ಹಿಂದೂ ಸಮಾಜ ಸ್ಟ್ರಾಂಗ್ ಆಗಿ ರಿಯಾಕ್ಷನ್ ಮಾಡ್ಬೇಕಾಗಿದೆ, ಸ್ಟ್ರಾಂಗ್ ಆಗಿ ರಿಯಾಕ್ಷನ್ ಮಾಡ್ಬೇಕಾಗಿದೆ ಈ ವಿಡಿಯೋ ಬಗ್ಗೆ ಅಂತ. ಸಮೀರ್ ಮಾಡಿರ್ತಕ್ಕಂಥ ವಿಡಿಯೋ ಇಷ್ಟೇ, ಸೌಜನ್ಯ ನ್ಯಾಯ ಸಿಗ್ಬೇಕು. ಧರ್ಮಸ್ಥಳ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಮತ್ತು ಅವರ ಪಠಾಲಂ, ಅವರ ಕುಟುಂಬ ವರ್ಗ ಮಾಡಿರ್ತಕ್ಕಂಥ ಎಲ್ಲ ಅಕ್ರಮಗಳ ತನಿಖೆ ಆಗ್ಬೇಕು. ಇದು ಆತ ಹೇಳಿರ್ತಕ್ಕಂಥ ಅಂಶ. ಇದನ್ನ ಸಮೀರ್ ಹೇಳಕ್ ಮುಂಚೆ ಸಾವಿರಾರು ಯೂಟ್ಯೂಬರ್ಸ್ ಹೇಳಿದ್ದಾರೆ, ಸಾವಿರಾರು ಬಾರಿ ಮಟ್ಟಣ್ಣವರು ಮಾತನಾಡಿದ್ದಾರೆ, ಮರವಡಿಯವರು ಮಾತಾಡಿದ್ದಾರೆ, ನೂರಾರು ಜನ ಅಲ್ಲಿ ಒಂದು ಚಳುವಳಿನೇ ನಡೀತಾ ಇದೆ ನಿರಂತರವಾಗಿ. ಆದ್ರೆ ಈ ಹಿಂದುತ್ವವಾದಿಗಳಿಗೆ, RSS ನ ಪಠಾಲಂಗೆ, ಚಕ್ರವರ್ತಿ ಸೂಲಿಬೆಲೆಯಂತಹ ಸುಳ್ಳು ಕೋರರಿಗೆ ಸಿಕ್ಕಿದ್ ಒಂದೇ ಅಸ್ತ್ರ, ಸಮೀರ್ ವಿಡಿಯೋ ಮಾಡ್ದ. ಆ ವಿಡಿಯೋ 1.5 ಕೋಟಿ ಜನ ನೋಡಿ ವೈರಲ್ ಆಯ್ತು, ಇಡೀ ಇವರ ಬಂಡವಾಳ ಬಯಲಾಯ್ತು ಅನ್ನೋದು ಇವರ ಒಂದು ನೋವಿನ ವಿಷಯ. ಇವ್ರಿಗೆ ಚುಚ್ಚುತ್ತಾ ಇದೆ ಇವರಿಗೆ. ಸಮೀರ್ ಮುಸ್ಲಿಂ ಅನ್ನೋ ಒಂದೇ ಕಾರಣಕ್ಕೋಸ್ಕರನೇ ಒಂದು ಧರ್ಮದ ನಡುವೆ ಬೆಂಕಿ ಹಚ್ಚೋ ಕೆಲಸವನ್ನ ಚಕ್ರವರ್ತಿ ಸೂಲಿಬೆಲೆ ಮಾಡಿದ್ರು. ಚಕ್ರವರ್ತಿ ಸೂಲಿಬೆಲೆ ಅಷ್ಟೇ ಅಲ್ಲ, ನೀವು ಸೋಷಿಯಲ್ ಮೀಡಿಯಾ ತೆಗೆದು ನೋಡಿ, ಯಾವುದೇ ಸೋಷಿಯಲ್ ಮೀಡಿಯಾ ತೆಗೆದು ನೋಡಿ, ಅಲ್ಲಿ ಸೌಜನ್ಯ ಪರ ಮತ್ತು ವಿರೋಧ ಚರ್ಚೆ ಆಗ್ತಾನೆ ಇರುತ್ತೆ. ಮತ್ತು ಈ ಚಕ್ರವರ್ತಿ ಸೂಲಿಬೆಲೆ ಹೇಳ್ತಕ್ಕಂಥ ಸುಳ್ಳುಗಳು ಕೂಡ ಪ್ರಚಾರ ಕೂಡ ನಡೀತಾರೆ. ಧರ್ಮಸ್ಥಳದ ಕ್ಷೇತ್ರದಲ್ಲಿ ನಡೀತಾ ಇರ್ತಕ್ಕಂಥ ಅಕ್ರಮಗಳ ಬಗ್ಗೆ, ಅನ್ಯಾಯಗಳ ಬಗ್ಗೆ ಸರಣಿ ಸರಣಿಯಾಗಿ ಮಾತುಗಳು ನಡೀತಾ ಇದಾವೆ. ಜನ ಮಾತನಾಡ್ತಾ ಇದ್ದಾರೆ. ಯಾರನ್ನೇ ಮಾತಾಡಿಸಿ ಅಯ್ಯೋ ಅದೆಲ್ಲ ಮೊದ್ಲಿಂದ ನಡೀತಾ ಇದೆ, ಈಗ ನೀವು ಮಾತಾಡ್ತಾ ಇದ್ದೀರಾ ಅಂತ ಹೇಳ್ತಾರೆ. ಸೊ ಮೊದ್ಲಿಂದ ನಡೀತಾ ಇದ್ರು ಕಣ್ಣು ಮುಚ್ಕೊಂಡಿದ್ದವ್ರು ಯಾರು? ಸರ್ಕಾರಗಳು. ಪಕ್ಷಾತೀತವಾಗಿ ಎಲ್ಲಾ ಸರ್ಕಾರಗಳು ಕಣ್ಣು ಮುಚ್ಕೊಂಡು ಕೊಡ್ತಿದ್ದೋ. ಯಾಕೆಂದ್ರೆ ಇವ್ರ ಬಾಯಿಗೆ, ರಾಜಕಾರಣಿಗಳ ಬಾಯಿಗೆ ಧರ್ಮಸ್ಥಳದವರು ಲಡ್ಡು ಹಾಕ್ತಾ ಇದ್ರು, ಫಂಡ್ ಮಾಡ್ತಾ ಇದ್ರು. ಸಾಕಷ್ಟು ಸಲ ನಮ್ಮ ಚಾನೆಲ್ ನಲ್ಲಿ ಗಿರೀಶ್ ಮಟ್ಟಣ್ಣವರು ಇದನ್ನ ಹೇಳಿದ್ದಾರೆ. ಈತ ಇವತ್ತು ಇವನು ಹೇಳ್ತಾನೆ, ಯಾರು ಚಕ್ರವರ್ತಿ ಸೂಲಿಬೆಲೆ, ನಮ್ಮ ಶ್ರದ್ಧೆಯನ್ನು ಹಾಳು ಮಾಡ್ತಾ ಇದ್ದಾರೆ. ನೋಡಿ, ಇದು ನೀವು ನ್ಯಾಯ ಕೇಳಿದ್ರೆ ಆ ಹುಡುಗಿಯ ಅತ್ಯಾಚಾರ, ಆ ಹುಡುಗಿಯ ಕೊಲೆಯ ಬಗ್ಗೆ ನ್ಯಾಯ ಕೇಳ್ತಾ ಇರೋದು. ಧರ್ಮವನ್ನು ಯಾರೂ ಪ್ರಶ್ನೆ ಮಾಡ್ತಾ ಇಲ್ಲ.
ಇನ್ನು ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರೇ ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಸಲ್ಲಿಸಿರೋ ಹಾಗೆ, ಏನು ಅವರು ಅಫಿಡವಿಟ್ ಸಲ್ಲಿಸಿದರೆ, ಧರ್ಮಸ್ಥಳ ಮಂಜುನಾಥ ದೇವಾಲಯ ಹಿಂದೂ ದೇವಾಲಯ ಅಲ್ಲ. ಇದಕ್ಕೆ ಈಗಾಗಲೇ ನಮ್ಮ ಚಾನೆಲ್ ಕೂಡ ನಾವು ದಾಖಲಾತಿನ ಬಿಡುಗಡೆ ಮಾಡಿದೀವಿ ಮತ್ತು ಅವ್ರ ವೆಬ್ಸೈಟ್ ಅಲ್ಲಿ ಕೂಡ ಇದೆ. ಇದ್ರ ಮಧ್ಯೆ ಈಗ ಅವರು ಅದನ್ನ ಬದಲಾಯಿಸುವಂತ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ ಅಂತ ಕೇಳ್ಪಟ್ಟಿದ್ದೀವಿ ಮತ್ತು ಅದನ್ನ ನಾವು ಈಗಾಗಲೇ ಕೂಡ ಗಿರೀಶ್ ಮಟ್ಟಣ್ಣವರು ಕೂಡ ಹೇಳಿದ್ದಾರೆ. ಅಂದ್ರೆ ಇದನ್ನ ಸಹಕಾರ ಸಂಘದಲ್ಲಿ ಲೋಕಲ್ ಜಾಗದಲ್ಲಿ ಇದನ್ನ ಒಂದು ಘೋಷಣೆ ಮಾಡ್ತಕ್ಕಂಥ ಪ್ರಯತ್ನ ಕೂಡ ನಡೀತಿದೆ. ಸುಪ್ರೀಂ ಕೋರ್ಟ್ಗೆ ಅವರು ಸಲ್ಲಿಸ್ತಕ್ಕಂಥ ಅಫಿಡವಿಟ್ ನಲ್ಲಿ ಏನಿದೆ, ಧರ್ಮಸ್ಥಳ ಮಂಜುನಾಥ ದೇವಾಲಯ ಹಿಂದೂ ದೇವಾಲಯ ಅಲ್ಲ, ಹಿಂದೂಗಳಿಗೂ ಈ ದೇವಾಲಯಕ್ಕೂ ಏನು ಸಂಬಂಧ ಇಲ್ಲ. ಇದು ಸಮೀರ್ ಹುಟ್ಟಿಸ್ಕೊಂಡು ಹೇಳ್ತಾ ಇರೋ ಅಂಶ ಅಲ್ಲ, ಇದು ಸಮೀರ್ ಸೃಷ್ಟಿ ಅಲ್ಲ. ವೀರೇಂದ್ರ ಹೆಗಡೆಯವರು ಸುಪ್ರೀಂ ಕೋರ್ಟ್ಗೆ ಸಲ್ಲಿಸತಕ್ಕಂತ ಅಫಿಡವಿಟ್, ಅಫಿಡವಿಟ್ ಅಂದ್ರೆ ಗೊತ್ತಲ್ಲ ನಿಮ್ಗೆ, ಅವರೇ ಸ್ವಯಂ ಘೋಷಣೆ ಮಾಡ್ತಕ್ಕಂಥದ್ದು, ಸತ್ಯ ಹೇಳ್ತಕ್ಕಂಥದ್ದು. ಯಾಕೆ ಇವರು ಈಗ ಈ ಒಂದು ಅಫಿಡವಿಟ್ ಸಲ್ಲಿಸಬೇಕಾಯ್ತು ಅಂತಂದ್ರೆ, ಧರ್ಮಸ್ಥಳದ ದೇವಸ್ಥಾನವನ್ನ ಸರ್ಕಾರ ವಶಪಡಿಸ್ಕೊಳ್ಳುತ್ತೆ, ಮುಜರಾಯಿ ಇಲಾಖೆ ವ್ಯಾಪ್ತಿಗೆ ತರುತ್ತೆ ಅಂತ ಹೇಳಿ ಅನ್ನೋ ಸಂದರ್ಭ ಬಂದಾಗ ಇಲ್ಲಿ ಈ ಅಫಿಡವಿಟ್ ನ ಸಲ್ಲಿಸಿದ್ರು. ಆದ್ರೆ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರು ಸಲ್ಲಿಸಿದ ಅಫಿಡವಿಟ್ ನೀವು ಮುಂದಿಟ್ಕೊಂಡು ನೋಡೋದಾದ್ರೆ, ಅವರೇ ಹೇಳಿದಾಗ ಇದು ಹಿಂದೂ ದೇವಾಲಯ ಅಲ್ಲ, ಹಿಂದೂಗಳಿಗೆ ಇದಕ್ಕೂ ಸಂಬಂಧ ಇಲ್ಲ. ಹಾಗಾದ್ರೆ ಇದು ಒಂದು ಪ್ರವಾಸಿ ತಾಣವ, ಪಿಕ್ನಿಕ್ ಪಾರ್ಕ ಅಥವಾ ಧಾರ್ಮಿಕ ಶ್ರದ್ಧಾ ಕೇಂದ್ರ? ಚಕ್ರವರ್ತಿ ಸುಲಿಬೆಲೆ ಹೇಳ್ತಾರೆ, ನಮ್ಮ ಧರ್ಮಕ್ಕೆ, ನಮ್ಮ ಧಾರ್ಮಿಕ ನಂಬಿಕೆಗಳಿಗೆ ಅವಮಾನ ಮಾಡ್ಲಾಗ್ತದೆ, ಸ್ಟ್ರಾಂಗ್ ರಿಯಾಕ್ಷನ್ ಕೊಡ್ಬೇಕು ಅಂತ. ಚಕ್ರವರ್ತಿ ಸೂಲಿಬೆಲೆ ಅವರೇ, ಇದಕ್ಕೇನು ಸ್ಟ್ರಾಂಗ್ ರಿಯಾಕ್ಷನ್ ಕೊಡ್ತೀರಾ? ಮಂಜುನಾಥ ದೇವಾಲಯದ ಬಗ್ಗೆ ವೀರೇಂದ್ರ ಹೆಗ್ಗಡೆ ಅವರು ಸಲ್ಲಿಸ್ತಕ್ಕಂಥ ಅಫಿಡವಿಟ್ಗೆ ಏನ್ ನೀವು ರಿಯಾಕ್ಷನ್ ಕೊಡ್ತೀರಾ? ನೀವು ಏನ್ ಕೊಡಕ್ಕಾಗುತ್ತೆ? ನಿಮ್ ಹಿಂದೆ ಕೂಡ ನಿಮ್ದು, ನೀವು ನಿಮ್ಮನ್ನ ಸಾಕ್ತಾ ಇರ್ತಕ್ಕಂಥ RSS ಮತ್ತು ಬಿಜೆಪಿ ಪಕ್ಷ ನಿಮ್ಗೆ ತಿಂಗಳಿಗೆ ದುಡ್ಡು ಕೊಡುತ್ತೆ, ಪ್ರಾಜೆಕ್ಟ್ ಕೊಡುತ್ತೆ, ನೀವು ಮಾಡ್ತಾ ಇರ್ತೀರಾ. ಮತ್ತು ನಿಮ್ ರೀತಿಯ ಎಲ್ಲರನ್ನ ಏನೋ ಈ ದೇಶದಲ್ಲಿ ಇವತ್ತು ಎಲ್ಲರಿಗೂ RSS ಪರವಾಗಿ ಕೆಲಸ ಮಾಡ್ತಕ್ಕಂಥದ್ದು, RSS ಪರವಾಗಿ ಜೆಂಡಾ ಹಿಡ್ಕೊಂಡು ಓಡಾಡೋದಕ್ಕೆ ಕೆಲಸ ಮಾಡಿದಿರ, ಎಲ್ಲರಿಗೂ ವಿದ್ಯೆ ಕಿತ್ಕೋತಾ ಇದ್ದೀರಾ, ಎಲ್ಲರ ಉದ್ಯೋಗಗಳನ್ನು ಕಿತ್ಕೋತಾ ಇದ್ದಾರೆ. ಏನಪ್ಪಾ ಕೆಲಸ ಅಂದ್ರೆ ಹಿಂದೂ ಧರ್ಮ, ಹಿಂದೂ ಧರ್ಮ, ಹಿಂದೂ, ಬೇರೆ ಏನ್ ಕೆಲಸ ಮಾಡಬಾರ್ದು, ಬೇರೆ ಯಾವ ಕೆಲಸವೂ ಇರಬಾರ್ದು. 40,000 ರೂಪಾಯಿ ಸಂಬಳ ಟ್ವಿಟರ್ ಅಲ್ಲಿ ಬರೆಯೋದಕ್ಕೆ, ನಿಮ್ ತರ ಭಾಷಣ ಮಾಡ್ಕೊಂಡ್ ತಿರ್ಗೋದಕ್ಕೆ ನಿಮ್ಗೇನ್ ಕೆಲಸ ಇದೆ ಚಕ್ರವರ್ತಿ ಸೂಲಿಬೆಲೆ? ಬನ್ನಿ, ಚಾಲೆಂಜ್ ನಮ್ ಚಾನಲ್. ವೀರೇಂದ್ರ ಹೆಗ್ಗಡೆ ಅವರು ಕೊಟ್ಟಿರ್ತಕ್ಕಂಥ ಅಫಿಡವಿಟ್ ಮೇಲೆ ಮಾತನಾಡಿ. ಮತ್ತು ಇದೆಲ್ಲಕ್ಕಿಂತ ಮುಖ್ಯವಾಗಿ ನಾವು ನಮ್ಮ ಚಾನಲ್ ಎತ್ತದ ಪ್ರಶ್ನೆ, ನಮ್ಮ ಚಾನಲ್ ಎತ್ತದ ನಂತರವೇ ಹೆಚ್ಚು ಇದು ಚಾಲ್ತಿಗೆ ಬಂದಿದ್ದು.
ಏನು ಪ್ರಶ್ನೆ? 25,000 ಕೋಟಿ ರೂಪಾಯಿ ಇವರು ಸಾಲ ಕೊಟ್ಟಿದ್ದಾರೆ. 25,000 ಕೋಟಿ ರೂಪಾಯಿ ಸಾಲ ಕೊಟ್ಟಿದ್ದಾರೆ ಚಕ್ರವರ್ತಿ ಸೂಲಿಬೆಲೆ ಅವರೇ. ಈ ಹಣ ಎಲ್ಲಿಂದ ಬಂತು? ಕರ್ನಾಟಕ ಸರ್ಕಾರದ ಕಾಂಗ್ರೆಸ್ ನೇತೃತ್ವದ ಸರ್ಕಾರದ ಸಹಕಾರ ಮಂತ್ರಿ ಕೆ ಎನ್ ರಾಜಣ್ಣ ಹೇಳ್ತಾರೆ, ಅಫಿಡವಿಟ್ ಸಲ್ಲಿಸ್ತಾರೆ, ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ಯಾವುದೇ ಸಹಕಾರ ಸಂಘಗಳನ್ನು ನಡೆಸ್ತಾ ಇಲ್ಲ ಅಂತ ಹೇಳ್ತಾರೆ ಮತ್ತು ಅವ್ರು ಯಾವುದೋ ಫೈನಾನ್ಸ್ ವ್ಯವಹಾರವನ್ನ ಮಾಡ್ತಾ ಇಲ್ಲ ಅಂತ ಹೇಳಿ ಅಫಿಡವಿಟ್ ಕೊಡ್ತಾರೆ. ಚಕ್ರವರ್ತಿ ಸೂಲಿಬೆಲೆ ಅವರೇ, 25,000 ಕೋಟಿ ಹಣ ಎಲ್ಲಿಂದ ಕೊಟ್ರು? ಬ್ಯಾಂಕ್ಗಳು ಕೊಟ್ವಾ? ಬ್ಯಾಂಕ್ಗಳು ಕೊಟ್ಟಿಲ್ಲ, ಬ್ಯಾಂಕ್ಗಳ ಟ್ರಾನ್ಸಾಕ್ಷನ್ ಇಲ್ಲ. ಈ ಹಣ ಎಲ್ಲಿಂದ ಬಂತು 25,000 ಕೋಟಿ? ಇದು ಎಲೆಕ್ಷನ್ ಫಂಡಾ ಅಥವಾ ಎಲೆಕ್ಟ್ರೋಲ್ ಬಾಂಡ್ ಮೂಲಕ ನಿಮಗೆ ಬಿಜೆಪಿಗೆ ಸಿಕ್ಕ ಹಣವನ್ನ ಇಲ್ಲಿ ಇನ್ವೆಸ್ಟ್ ಮಾಡ್ತಾ ಇದಾರಾ? ಎಲ್ಲಿಂದ ಬಂತು ಈ ಹಣ? ಅಥವಾ ಜನ ಮಂಜುನಾಥ ದೇವರಿಗೆ ನಿಮ್ಮ ಹಾಗೆ ನೀವೇನೋ ಹೇಳೋ ಹಾಗೆ ಧರ್ಮದ ಶ್ರದ್ಧೆ ಅಂತೇಳಿ ಜನ ಹೋಗಿ ಹೋಗಿ ಹಾಕಿದ ಹುಂಡಿಗೆ ಹಾಕಿದ ಹಣವನ್ನ ಜನರಿಗೆ ಕೊಟ್ಟು ಬಡ್ಡಿ ವ್ಯವಹಾರ ಮಾಡ್ತಾ ಇದ್ದೀರಾ? ಬಡ್ಡಿ ಮಕ್ಕಳು, ಬಡ್ಡಿ ವ್ಯವಹಾರ ಮಾಡೋ ಬಡ್ಡಿ ಮಕ್ಕಳು, ಇವ್ರನ್ನ ನೀವು ಬೆಂಬಲಿಸ್ತಾ ಇದ್ದೀರಾ? 40% ಬಡ್ಡಿವರೆಗೂ ಕಲೆಕ್ಟ್ ಮಾಡೋ ಉದಾಹರಣೆ ಇದೆ. 2 ಲಕ್ಷ ರೂಪಾಯಿ ಸಾಲ ಕೊಟ್ಟು 6 ಲಕ್ಷ ರೂಪಾಯಿ ವಸೂಲಿ ಮಾಡೋ ಉದಾಹರಣೆಗಳಿದ್ದಾವೆ. 300ಕ್ಕೂ ಹೆಚ್ಚು ಆತ್ಮಹತ್ಯೆಗಳಾಗಿದೆ. ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಸುಗ್ರೀವಾಜ್ಞೆ ತಂದ್ರು, ಮೈಕ್ರೋ ಫೈನಾನ್ಸ್ ವಿಷಯದಲ್ಲಿ ಯಾರ್ಯಾರು ತೊಂದರೆ ಕೊಟ್ರೆ ಅವರನ್ನ ನೀವು ಹಿಡಿದು ಜೈಲಿಗೆ ಹಾಕ್ಬೋದು, 10 ವರ್ಷ ಜೈಲು ಶಿಕ್ಷೆ, 5 ಲಕ್ಷ ರೂಪಾಯಿ ದಂಡ. Well and good. ಆದ್ರೆ ಈ ಸುಗ್ರೀವಾಜ್ಞೆ ತರೋದಕ್ ಮುಂಚೆನೆ ಈ ರಾಜ್ಯದಲ್ಲಿ 300ರಿಂದ 400ಕ್ಕೂ ಹೆಚ್ಚು ಜನ ಆತ್ಮಹತ್ಯೆ ಮಾಡ್ಕೊಂಡ್ರು. ಈ ಆತ್ಮಹತ್ಯೆ ಮಾಡ್ಕೊಂಡವರಲ್ಲಿ ಅತಿ ಹೆಚ್ಚು ಜನ ಧರ್ಮಸ್ಥಳ ವೀರೇಂದ್ರ ಹೆಗಡೆಯವರ ಈ ಧರ್ಮಸ್ಥಳ ಸಂಘಗಳು, ಅವರ ಗೂಂಡಾಗಳು, ಅವರ ಅಧಿಕಾರಿಗಳು ಕೊಟ್ಟಿರ್ತಕ್ಕಂಥ ಕಿರುಕುಳದಿಂದಲೇ ಹೆಚ್ಚು ಆತ್ಮಹತ್ಯೆ ಮಾಡ್ಕೊಂಡವರು. ಇದರ ವಿರುದ್ಧ ಎಲ್ಲಿ ಪ್ರಕರಣ ದಾಖಲಾಗಿದೆ? ಯಾರಿಗೆ ಶಿಕ್ಷೆಯಾಗಿದೆ? ಯಾರಿಗೆ ಲಕ್ಷ ಲಕ್ಷ ದಂಡ ಆಗಿದೆ? ಎಷ್ಟು ಜನಕ್ಕೆ FIR ದಾಖಲಿಸ್ಕೊಂಡಿದ್ದಾರೆ ಇವರು? FIR ದಾಖಲಿಸ್ಕೊಳ್ಳೋಷ್ಟಿಲ್ಲ, ಅವ್ರನ್ನ ಅರೆಸ್ಟ್ ಆಗ್ಬೇಕು. ಈ ಸಂಘ ನಡೆಸೋರು ಯಾರು? ಈ ಸಂಘ ನಡೆಸೋರು ಯಾರು? ಇದಕ್ಕೆ ಉತ್ತರ ಕೊಡಿ ಚಕ್ರವರ್ತಿ ಸೂಲಿಬೆಲೆ. ಚಕ್ರವರ್ತಿ ಸೂಲಿಬೆಲೆ ಸುಳ್ಳಿನ ಬೇಲಿಯನ್ನು ಕಟ್ಕೊಂಡು ಜೀವನ ಮಾಡ್ತಾ ಇರ್ತಕ್ಕಂಥ ಫೇಕು ಡಿಗ್ರಿ ಪ್ರಧಾನಿಯ ಅಭಿಮಾನಿ ಸಂಘವನ್ನ ಕಟ್ಕೊಂಡು ಫೇಕ್ ಫೇಕ್ ಆಗಿ ಜೀವನ ಮಾಡ್ತಕ್ಕಂಥ ಚಕ್ರವರ್ತಿ ಸೂಲಿಬೆಲೆ, ಇಡೀ ನಿಮ್ಮ ವಿಚಾರ ನಿಮ್ಗೆ ಬ್ರೈನ್ ವಾಶ್ ಆಗೋಗಿದೆ ನಿಮ್ಗೆ. ಅದಕ್ಕೆ ನೀವು ಇಡೀ ರಾಜ್ಯಕ್ಕೆ ಬ್ರೈನ್ ವಾಶ್ ಮಾಡಕ್ ಪ್ರಯತ್ನ ಮಾಡಿ. ನೀವೆಲ್ಲ ಸೇರ್ಕೊಂಡು ಕರ್ನಾಟಕ ಬಿಜೆಪಿ ಸರ್ಕಾರ ಇದ್ದಾಗ ಕರ್ನಾಟಕದ ಪಠ್ಯ ಪುಸ್ತಕಗಳೆಲ್ಲ ಮಾಡಿದ ಕೇಸರೀಕರಣ ಮಾಡೋ ಪ್ರಯತ್ನ ಮರ್ತೋಯ್ತಾ? ಅದನ್ನು ಮತ್ತೆ ಸರಿ ಮಾಡೋಕೆ ನಾವೆಲ್ಲ ಹೋರಾಟ ಮಾಡ್ಬೇಕಾಯ್ತಲ್ವಾ? ಮತ್ತೆ ನೀವು ಧರ್ಮಸ್ಥಳದ ವಿಷಯಕ್ಕೆ ಬರೋದಾದ್ರೆ, ಧರ್ಮಸ್ಥಳದ ವಿಷಯ ನೀವು ಮಾತನಾಡೋದೇ ಆದ್ರೆ, ಸೌಜನ್ಯ ಕೊಲೆ ಮತ್ತು ಅತ್ಯಾಚಾರ ಆಗಿದ್ದು ಇಲ್ಲಿ ಕೇಸ್ ನಡೆಸಿ, ಕೇಸ್ ಹಾಕಿ ಸಾಕ್ಷಿಗಳನ್ನು ಕೊಡಿ ಅಂತ ಹೇಳ್ತಾರೆ.
ಎಷ್ಟು ಜನ ಜಡ್ಜ್ಗಳು ಬದಲಾದ್ರು? ಸೊ CBI ಏನು ವರದಿ ಕೊಡ್ತು? ಇದೆಲ್ಲ ಮುಖ್ಯ ಅಲ್ವಾ? ಸಂತೋಷ್ ರಾವ್ ಕೊಲೆ ಮಾಡ್ದ ಅಂತ ಹೇಳಿ ಅತ್ಯಾಚಾರ ಮಾಡ್ದ, ಅವನು ಎತ್ತಾಕಿ ಅವನು CBI ಅವನನ್ನೇ ಬರ್ಖಾಸ್ತ್ ಮಾಡ್ತು, ಬಿಡುಗಡೆ ಮಾಡ್ತು, ಪ್ರೂವ್ ಮಾಡೋಕ್ಕಾಗಲಿಲ್ಲ. Not only Soujanya, ಎಷ್ಟು ಜನ ಕೊಲೆಗಳಾಗಿದ್ದಾವೆ ಅಲ್ಲಿ ನಿರಂತರವಾಗಿ. ನೇತ್ರಾವತಿಯಲ್ಲಿ ಎಷ್ಟು ಹೆಣಗಳು ತೇಲೋಗಿದ್ದಾವೆ. ಅಲ್ಲಿ ನಡೀತಾ ಇರ್ತಕ್ಕಂಥ ದೌರ್ಜನ್ಯ. ನನಗೆ ನಿನ್ನೆ ಒಬ್ಬ ಅಧಿಕಾರಿ, ನನ್ನ ಆತ್ಮೀಯ ಅಧಿಕಾರಿ ಒಬ್ರು ನನಗೊಂದು ನಂಬರ್ ಕೊಟ್ಟರು. ಒಬ್ಬ ಮಹಿಳೆ ಈ ಧರ್ಮಸ್ಥಳದ ಹೆಗಡೆಯವರ ಹತ್ರ ಒಂದು ಸಾಲವನ್ನ ತೆಗೆದುಕೊಂಡಿದ್ರು. ಆ ಸಾಲ ತೆಗೆದುಕೊಂಡಿದ್ದಕ್ಕೆ ಆ ಮಹಿಳೆ ಹತ್ರ ಅವ್ರು ಎಷ್ಟು ಹಣ ವಸೂಲಿ ಮಾಡಿದ್ದಾರೆ ಈ ಧರ್ಮಸ್ಥಳ ಹೆಗಡೆಯವರು. ಆ ಮಹಿಳೆಯನ್ನ ನೇರ ಇಂಟರ್ವ್ಯೂ ನಾನು ಮಾಡ್ತಾ ಇದ್ದೀನಿ. ನಾನು ಈ ಮಹಿಳೆ ಹತ್ರ ಇವರು ಸಾಲ ತೆಗೆದುಕೊಂಡು ಮಹಿಳೆ ಸಾಲ ಕೊಟ್ಟು ಆ ಮಹಿಳೆಯ ಸುಮಾರು 10 ಎಕರೆ ಜಮೀನನ್ನ ಬರ್ಸ್ಕೊಂಡಿದ್ದಾರೆ. Not only 10, ಇದು ಬರೀ ಒಂದು ಉದಾಹರಣೆ. ಇದು ಎಷ್ಟು ಜನ ಜನರ ಎಕರೆಯನ್ನ ಇವರು ಬರ್ಸ್ಕೊಂಡಿದ್ದಾರೆ, ಎಷ್ಟು ಜನರ ಎಕರೆಯನ್ನ ಇವರು ಬರ್ಸ್ಕೊಂಡಿದ್ದಾರೆ, ಎಷ್ಟು ಜಮೀನು ಇವರು ಪಾಲಾಗಿದೆ. ಇಲ್ಲಿ ಜನ ಇಲ್ಲಿ ಇವರ ವಿರುದ್ಧ ಮಾತನಾಡಿ ಬದುಕೋದಕ್ಕೆ ಸಾಧ್ಯವೇ? ಇವ್ರ ವಿರುದ್ಧ ಮಾತನಾಡಿ ಬದುಕಕ್ಕೆ ಸಾಧ್ಯವೇ ಅನ್ನೋ ಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ದೊಡ್ಡ ಸಾಮ್ರಾಜ್ಯ ಕಟ್ಟಿಕೊಂಡಿದ್ದಾರೆ, ದೊಡ್ಡ ಪಾಳೆಗಾರರಾಗಿದ್ದಾರೆ ಇವರು. ಈ ಪಾಳೆಗಾರರಿಗೆ ಯಾರು ಬೆಂಬಲ ಅಂದ್ರೆ ಪಕ್ಷಾತೀತವಾಗಿ ಎಲ್ಲ ಮುಖ್ಯಮಂತ್ರಿಗಳು, ಎಲ್ಲ ಮಂತ್ರಿಗಳು, ಕೇಂದ್ರ ಮಂತ್ರಿಗಳು, ಸ್ವತಃ ಪ್ರಧಾನಿ, ವಿತ್ತ ಸಚಿವ ಎಲ್ಲ ಯಾರ್ಯಾರು ಇಲ್ಲಿ ಹೋಗಿ ಭೇಟಿ ಕೊಡ್ತಾರೋ, ಮೈ ಬಿಟ್ಕೊಂಡು ಶರ್ಟ್ ಬಿಚ್ಚಿಬಿಟ್ಟು ಅವ್ರ ಮುಂದೆ ಹೋಗಿ ನಿಂತ್ಕೊಂಡು ಕೈ ಮುಗಿದು ನಿಂತ್ಕೋತಾರೋ ಅವರೆಲ್ಲ ಅವರಿಗೆ ಗುಲಾಮ್. ಸರ್ಕಾರಗಳನ್ನೇ ನನ್ನ ಪಾದಕ್ಕೆ ಪಾದಾರವಿಂದವಾಗಿ ನಮಸ್ಕಾರ ಮಾಡಿಸ್ಬಿಟ್ಟಿದ್ದಾರೆ ಈ ರಾಜಕಾರಣಿಗಳು. ಪೂರ್ಣಿಮಾ ಅಂತ ಹೇಳಿ ಆ ಮಹಿಳೆಯನ್ನ ನಾನು ಮಾತನಾಡಿಸ್ತಾ ಇದ್ವಿ, ಸ್ಪೆಷಲ್ ಇಂಟರ್ವ್ಯೂ ಕೂಡ ಕೊಡ್ತಾ ಇದ್ವಿ. 10 ಎಕರೆ ಜಮೀನನ್ನ ಬರ್ಸ್ಕೊತಾರೆ. ಧರ್ಮೇಂದ್ರ ಏನು ಧರ್ಮಾಧಿಕಾರಿ, ಧರ್ಮಸ್ಥಳ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ. ಯಾಕೆ ಇದು ಧರ್ಮನ? ಇದು ಯಾವ ಧರ್ಮ ರೀ ಇದು? ಸಾಲ ಕೊಟ್ಬಿಟ್ಟು ಜಮೀನ್ ಬರ್ಸ್ಕೊಳ್ಳೋದು. ಸಂಪತ್ತಿಗೆ ಸವಾಲ್ ಸಿನಿಮಾದ ಬಸಪ್ಪ, ಸಾವ್ಕಾರ್ ಬಸಪ್ಪ. ಸಾವ್ಕಾರ್ ಬಸಪ್ಪ ಹೇಗೆ ಸಾಲ ಕೊಟ್ಟು ಬಡ್ಡಿ ಕೊಟ್ಟು ಬಡ್ಡಿ ಕೊಟ್ಟು ಜಮೀನ್ ಬರ್ಸ್ಕೊಂಡು ಹೇಗ್ ಮಟ್ಟಹಾಸ ಮೆರಿಸ್ತಾನೋ ಅಂತ ಸಾವ್ಕಾರ ಈ ಬಸಪ್ಪ. ಈ ಧಾರ್ಮಿಕ ಸಾಹುಕಾರ ಇವನು. ಈ ಧಾರ್ಮಿಕ ಸಾಹುಕಾರನ ಸಂಪತ್ತಿಗೆ ನಮ್ಮೆಲ್ಲರ ಸವಾಲ್, ನಮ್ಮ ಸಂಪತ್ತಿಗೆ ಸವಾಲ್. ಆ ಬಸ ಏನೋ ಕೊಬ್ಬಿದ ಅಹಂಕಾರಿ, ಕೊಬ್ಬಿದ ಅಹಂಕಾರಿ ಸಂಪತ್ತಿನ ಬಸಪ್ಪನ ಮಾತಾಡ್ತಾ ಇರ್ತಕ್ಕಂಥ ಚೇಲ ಗುಲಾಮ ಚಕ್ರವರ್ತಿ ಸೂಲಿಬೆಲೆ. ಇದಕ್ಕೆ ಇದು ತಮ್ಮ ಸುಳ್ಳು ಗೊತ್ತಾಗಬಾರ್ದು ಅಂತ ಹೇಳಿ ಈ ಸ್ವಯಂ ಘೋಷಿತ ಸಮಾಜ ಸುಧಾರಕ, ಸಮಾಜ ಸುಳ್ಳುಕೋರ, ಸಮಾಜ ಶಾಂತಿ ಹಾಳು ಮಾಡ್ತಕ್ಕಂಥ ಚಕ್ರವರ್ತಿ ಸೂಲಿಬೆಲೆ ಅಂತವರು ಈ ದೇಶವನ್ನ, ಈ ದೇಶದ ಸ್ಥಿತಿಯನ್ನ, ಈ ದೇಶದ ಶಾಂತಿಯನ್ನ ಹಾಳು ಮಾಡಬೇಕು. ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿದ್ದು, ಇಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾಗಿದ್ದು, ಎಷ್ಟು ಜನ ಇಲ್ಲಿ ಆತ್ಮಹತ್ಯೆ ಮಾಡಿಕೊಂಡ್ರು, ಎಷ್ಟು ಜನ ಕೊಲೆ ಆಯ್ತು, ಎಷ್ಟು ಜನರ ಕೈಲಿ ಸಾಲ ಕೊಟ್ಟಿದ್ರು, ಎಷ್ಟು ಯಾವ್ಯಾವ ರೀತಿಯಲ್ಲಿ ನಡೀತಾ ಇದೆ, ಮತ್ತೆ ಇವ್ರು ಯಾಕೆ ಅಫಿಡವಿಟ್ ಕೊಟ್ರು, ಇದೆಲ್ಲವೂ ಕೂಡ ತನಿಖೆ ಆಗ್ಬೇಕಲ್ವಾ? ಈ ತನಿಖೆ ಮಾಡಬೇಕು, ತನಿಖೆ ಆಗ್ಬೇಕು ಅಂತ ಒತ್ತಾಯ ನಡೀತಾನೆ ಇದೆ, ನಡೀತಾನೆ ಇದೆ, ಹೋರಾಟ ನಡೀತಾನೆ ಇದೆ. ಕೇಳಿಸ್ತವ್ರು ಮುಖ್ಯಮಂತ್ರಿ ಕುತ್ಕೋತಾರೆ, ಪ್ರಧಾನಿ ಕುತ್ಕೋತಾರೆ, ಅರ್ಥ ಸಚಿವ ಕುತ್ಕೋತಾರೆ, RBI ಸುಮ್ಮನೆ ಕುತ್ಕೊಳ್ಳುತ್ತೆ. ಆದ್ರೆ ಒಬ್ಬ ಸಮೀರ್ ಒಂದು ವಿಡಿಯೋ ಮಾಡ್ದ ಅಂತ ಹೇಳಿ, ಆ ವಿಡಿಯೋ 1.5 ಕೋಟಿ ಜನ ನೋಡಿ ವೈರಲ್ ಆಯ್ತು ಅಂತ ಹೇಳಿ, ನಮ್ಮ ಧರ್ಮಕ್ಕೆ ಅವಮಾನ ಮಾಡ್ತಾ ಇದ್ದಾನೆ, ನಮ್ಮ ದೇವಸ್ಥಾನಕ್ಕೆ ಅವಮಾನ ಮಾಡ್ತಾ ಇದ್ದಾನೆ ಅಂತೇಳಿ ಸಮೀರ್ನ ಅಟ್ಟಾಡಿಸಿ, ಅವನ್ಗಿರೋ ಬಳ್ಳಾರಿಲಿ ಹೋಗಿ ಅವನ್ನ ಅರೆಸ್ಟ್ ಮಾಡಿಸಿ, ಅಲ್ಲಿ ಜೈಲಲ್ಲಿ ಕೂಡಾಕಿ, ಅಲ್ಲಿಯ ನಿಮಗೆ ನಿಮ್ಮ ಬಾಡಿಗೆ ಮುಸ್ಲಿಮರು ಇದ್ದಾರೆ. ಈ ಬಾಡಿಗೆ ಮುಸ್ಲಿಮರನ್ನ ಕೊಂಡ್ಕೊಂಡು ಮೈಸೂರಿನ ಉದಯಗಿರಿಯ ಟೈಪ್ ಅದೇ ಮಾದರಿಯಲ್ಲಿ ಮೈಸೂರು ಉದಯಗಿರಿಯಲ್ಲಿ ಹೇಗೆ ನೀವು ಪೋಸ್ಟ್ ಹಾಕಿ ಅಲ್ಲಿಯ ನಿಮ್ಮದೇ ಬಾಡಿಗೆ ಮುಸ್ಲಿಮರಿಂದ ಪೊಲೀಸ್ ಸ್ಟೇಷನ್ಗೆ ಕಲ್ಲೋಡ್ಸಿದ್ರು, ಬೆಂಕಿ ಹಾಕ್ಸೋ ಪ್ರಯತ್ನ ಪಟ್ರು, ಅದೇ ರೀತಿ ಬಳ್ಳಾರಿಯ ಪೊಲೀಸ್ ಸ್ಟೇಷನ್ ಮೇಲೂ ನೀವು ಕಲ್ಲೋಡ್ಸೋದಕ್ಕೆ, ಬೆಂಕಿ ಹಾಕ್ಸೋದಕ್ಕೆ ಪ್ರಯತ್ನ ಮಾಡಿರ್ಲಿಲ್ವ ಚಕ್ರವರ್ತಿ ಸೂಲಿಬೆಲೆ? ನಿಮ್ ಪಟಾಲಂ ಇದೆಯಲ್ಲ, RSS ಪಟಾಲಂ, RSS, ನೀವು ಎಲ್ಲಿ ನಾವೆಲ್ಲ ಇರೋವರೆಗೂ, ನನ್ನ ನೇರ ಸವಾಲು ನಿಮ್ಗಿದೆ, ನಾವೆಲ್ಲ ಇರೋವರೆಗೂ ನೀವು ಈ ದೇಶದ ಶಾಂತಿಯನ್ನ ಕದಡಕ್ ಸಾಧ್ಯ ಇಲ್ಲ. ಧರ್ಮದ ಹೆಸರಲ್ಲಿ, ಮಂಜುನಾಥ ಹೆಸರಲ್ಲಿ, ಹಿಂದೂ ಧರ್ಮ ಉಳಿಸ್ತೀವಿ ಅನ್ನೋ ಹೆಸರಲ್ಲಿ ನೀವು ಈ ದೇಶನ ಒಡೆಯೋದಕ್ ಬಿಡಲ್ಲ, ಈ ಸಮಾಜನ ಒಡೆಯೋದಕ್ ಬಿಡಲ್ಲ, ನಮ್ಮ ಜನರನ್ನ ಒಡೆಯೋದಕ್ ಬಿಡಲ್ಲ, ನಮ್ಮ ಜನರ ನಡುವಿನ ಪ್ರೀತಿ ಸಂಬಂಧನ ಒಡೆಯೋದಕ್ ಬಿಡಲ್ಲ. ಸೌಜನ್ಯ ಅಂತವ್ರಿಗೆ ನ್ಯಾಯ ಸಿಕ್ಕೇ ಸಿಗಬೇಕು. ಮತ್ತು 25,000 ಕೋಟಿಗೂ ಹೆಚ್ಚು ವ್ಯವಹಾರ ಮಾಡಿರ್ತಕ್ಕಂಥ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆಯ ಈ ಅಧರ್ಮದ ವ್ಯವಹಾರ ಆಚೆಗೆ ಬರ್ಬೇಕು, ತನಿಖೆ ಆಗ್ಬೇಕು, ಹಾಕಿರ್ತಕ್ಕಂಥ ಮುಖವಾಡ ಕಳಚಿ ಬಿಡಬೇಕು. ಸಾಹುಕಾರ್ ಸಿದ್ದಪ್ಪನಿಗೆ ಹಾಕಿದಂತ ಸವಾಲ್ ಇದು. ಸಾಹುಕಾರ್ ಧರ್ಮಪ್ಪ ಇವನು, ಈ ಧರ್ಮಪ್ಪನ ಮುಖ ಕಳಚಿ ಬಿಡೋ ಕಾಲ ಬಂದಿದೆ, ಎಲ್ಲಿ ಕಳಚಿ ಬಿದ್ದು ಬಿಡುತ್ತೋ ಅಂತ ಹೇಳಿ ಈ ಬಾಡಿಗೆ ಬಂಟ್ರು, ಈ ಗುಲಾಮರು ಈಗ ಅದನ್ನ ಧರ್ಮದ ಕಡೆಗೆ ತಿರುಗಿಸ್ತಾ ಇದ್ದಾರೆ. ಅದಕ್ಕೆ ಒಂದೇ ಒಂದು ಅವ್ರಿಗೆ ಸಿಕ್ಕ ಅಸ್ತ್ರ ಸಮೀರ್ ಅನ್ನೋ ಮುಸ್ಲಿಂ ಹುಡುಗ ಮಾಡಿದ ವಿಡಿಯೋ, ಮತ್ತು ಆ ವಿಡಿಯೋ 1.5 ಕೋಟಿ ಓಡಿತ್ತು, ವೈರಲ್ ಆಗಿತ್ತು.
ಇವತ್ತು ಚಾನಲ್ಗಳು, ಗೋಧಿ ಮೀಡಿಯಾ ಚಾನಲ್ಗಳು, ಬಿಜೆಪಿಯ ಚಾನಲ್ಗಳು ನಾಳೆಯಿಂದ ಅಭಿಯಾನ ನಡೆಸ್ತೀವಿ ಅಂತಾರೆ. ಎಲ್ಲ ಏನು ಅಂತಾರಲ್ಲ, ಎಲ್ಲ ಮಾತಾಡ್ಮೇಲೆ ನಾವು ಮಾತಾಡಿದ್ರೆ ಸರಿಯಾಗಲ್ಲ ಅಂತೇಳಿ ಅದ್ರಲ್ಲೂ ಮಾತಾಡ್ತಾನೆ. ಮತ್ತೆ ಆ ಕೇಸನ್ನು ಎಷ್ಟ್ರ ಮಟ್ಟಿಗೆ ವೀಕ್ ಮಾಡ್ಬೋದು, ಎಷ್ಟ್ರ ಮಟ್ಟಿಗೆ ಆ ಕೇಸನ್ನ ತಿರುಗಿಸ್ಬೋದು, ಎಷ್ಟ್ರ ಮಟ್ಟಿಗೆ ಸಮಾಜಕ್ಕೆ ಬೆಂಕಿ ಹಾಕ್ಬೋದು, ಹೋರಾಟ ಮಾಡ್ತಾ ಇರೋರ್ನ ತಪ್ಪು ಸಿಕ್ಸಿ ಜೈಲಿಗೆ ಕಳಿಸ್ಬೋದು, ಹೋರಾಟ ಮಾಡ್ತಾ ಇರೋರ್ಲೆ ಬಿರುಕನ್ನ ಬಿಡಿಸ್ಬೋದು. ಇದು ಈ ಗೋಧಿ ಮೀಡಿಯಾಗಳ ಕುತಂತ್ರ ಸಂಚು. ಈ ಸಂಚನ್ನ ಬಹಿರಂಗ ಪಡಿಸೋದಕ್ಕೆ ನಾವಿರೋದು. ಚಕ್ರವರ್ತಿ ಸೂಲಿಬೆಲೆ, ಚಕ್ರವರ್ತಿ ಸೂಲಿಬೆಲೆ, ಸುಳ್ಳಿನ ಬೇಲಿಯನ್ನು ಹೊಡೆದಾಕ್ತಿವಿ. ನಿನ್ನ ಸಾಹುಕಾರ ಸಿದ್ದಪ್ಪನ, ನಿನ್ನ ಎಲ್ಲರ ಸಂಪತ್ತಿಗೆ ನೀನು ಮಾಡಿರ್ತಕ್ಕಂಥ ಕಳ್ಳ ಕಳ್ಳ ವ್ಯವಹಾರಗಳು ನಮ್ಗೆ ಗೊತ್ತಿಲ್ಲ ಅಂತಲ. ನೀನು ಎಷ್ಟೆಷ್ಟು ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ ಇಟ್ಕೊಂಡು ಎಷ್ಟೆಷ್ಟು ಸ್ಕೂಲ್ಗಳಿಗೆ ಪ್ರಚಾರ ಮಾಡ್ತಾ ಪ್ರವಚನ ಕೊಡ್ತೀನಿ ಅಂತ ಹೇಳಿ ಎಷ್ಟೆಷ್ಟು ಹಣ ಸಂಪಾದನೆ ಮಾಡ್ತೀಯ, ಎಲ್ಲ ಒಂದೊಂದೇ ದಾಖಲೆಗಳನ್ನ ಬಿಡುಗಡೆ ಮಾಡ್ಬೇಕಾ? ನಿನ್ನ ನಿನ್ನ ಅಕ್ರಮಕ್ಕೆ, ನಿನ್ನ ನಿನ್ನ ಸಾಹುಕಾರ ಸಿದ್ದಪ್ಪನ ಅಕ್ರಮಕ್ಕೆ ನಮ್ ಸವಾಲಿದೆ. ನಿಮ್ಮೆಲ್ಲರ ಮುಖವಾಡ ಕಳಚುವ ಸಮಯ ಬಂದಿದೆ. ಕಳಚೆ ಕಳಚಿ ಕಳಚಿ ಬೀಳುತ್ತೆ, ಕಳಚಿ ಬೀಳುತ್ತೆ. ನೀವ್ ಎಷ್ಟೇ ಧರ್ಮದ ಹೆಸರಲ್ಲಿ ಜನರನ್ನ ಎಬ್ಸಿದ್ರು, ಬಡಿದೆಬ್ಸಿದ್ರು ನಡೆಯಲ್ಲ. ಬರೀ ಇದು ಕೇವಲ ಧರ್ಮಸ್ಥಳದ ವಿಷಯ ಗುಡುದಿಲ್ಲ, ಇದು ಕೇವಲ ಧಾರ್ಮಿಕ ನಂಬಿಕೆಯ ವಿಷಯ ಗುಡುದಿಲ್ಲ. ಇದು ಗಾಂಧೀಜಿ ಹೇಳ್ತಾರೆ, ಯಾವ ಜಾಗದಲ್ಲಿ ಅಕ್ರಮ ನಡೆಯುತ್ತೋ, ಯಾವ ಜಾಗದಲ್ಲಿ ಅನ್ಯಾಯ ನಡೆಯುತ್ತೋ, ಯಾವ ಜಾಗದಲ್ಲಿ ಸುಳ್ಳಿರುತ್ತೋ, ಯಾವ ಜಾಗದಲ್ಲಿ ಅನಾಚಾರ ಇರುತ್ತೋ ಆ ಜಾಗದಲ್ಲಿ ದೇವರು ಇರೋದಿಲ್ಲ, ಇರೋದಿಲ್ಲ. ದೇವರಲ್ಲಿ ಎಲ್ಲಿರ್ತಾನೆ? ಶಾಂತಿ, ಸಹಬಾಳ್ವೆ, ನೆಮ್ಮದಿ, ನಂಬಿಕೆ, ಸತ್ಯ, ಅಲ್ಲಿ ದೇವರಿರುತ್ತಾನೆ, ಅಲ್ಲಿ ದೇವರಿರ್ತಾನೆ. ಅದೇ ಧರ್ಮ. ಇದು ಅರ್ಥ ಮಾಡಿ ಸಮಾಜ ಸುಧಾರಕರು, ಸಮಾಜ ನಮ್ಮ ದೇಶದಲ್ಲಿ ಎಂತೆಂಥ ಸಮಾಜ ಸುಧಾರಕರಾಗೋದು, ನಮ್ಮ ದೇಶದಲ್ಲಿ ಎಂತೆಂಥ ಸಮಾಜ ಸುಧಾರಕರಾಗೋದು. ಆ ಸಮಾಜ ಸುಧಾರಕರ ಹೆಸರು ಒಬ್ರಾರು ಗೊತ್ತಿದೆಯಾ ನಿಮ್ಗೆ? ಚಕ್ರವರ್ತಿ ಸೂಲಿಬೆಲೆ. ಎಂತೆಂಥ ಸಮಾಜ ಸುಧಾರಕ ಈ ದೇಶವನ್ನ ಹಾಳೋಗಿದ್ದಾರೆ, ಈ ಸುಧಾರಣೆ ಮಾಡಿದ್ದಾರೆ. ಮಹಾತ್ಮ ಜ್ಯೋತಿರಾವ್ ಬಾಪುಲೆ, ಮಹಾತ್ಮ ಗಾಂಧೀಜಿ, ಸುಬ್ರಹ್ಮಣ್ಯ ಭಾರತಿ, ಸ್ವಾಮಿ ವಿವೇಕಾನಂದ, ಈಶ್ವರ ವಿದ್ಯಾಸಾಗರ್, ದೇವೇಂದ್ರನಾಥ್ ಟ್ಯಾಗೋರ್, ರವೀಂದ್ರನಾಥ್ ಟ್ಯಾಗೋರ್, ದ್ವಾರಕನಾಥ್ ಗಂಗೂಲಿ, ಗೋಪಾಲ್ ಗಣೇಶ್ ಅಗರ್ಕರ್, ರಮಾಬಾಯಿ ರಾನಡೆ, ಬಾಬಾ ಆಮ್ಟೆ, ಏಕನಾಥ್, ತಾರಾಬಾಯಿ ಶಿಂದೆ, ಜಾವೇದ್ ರಾಹಿ, ಪಾಂಡುರಂಗ ಶಾಸ್ತ್ರಿ, ಬಸವಣ್ಣ, ವಿನೋಬಾ ಭಾವೆ, ಗೋಪಾಲ್ ಹರಿ ದೇಶ್ಮುಖ್, ವೀರಚಂದ್ ಗಾಂಧಿ, ಹಾಜಿ ನಸ್ರುಲ್ ಇಸ್ಲಾಂ, ಆಚಾರ್ಯ ಬಾಲ್ ಶಾಸ್ತ್ರಿ ಜಂಬೇಕರ್, ವಿನಾಯಕ್ ದಾಮೋದರ್ ಸಾವರ್ಕರ್. ಅವರು ಒಬ್ಬ ಸಮಾಜ ಸುಧಾರಕ. ಅವರು ಹಿಂದೂ ಧರ್ಮದ ಆಚರಣೆಗಳನ್ನ ವಿರೋಧಿಸಿದ್ದಾರೆ.
ದೋಂಡೋ ಕೇಶವ್ ಕರ್ವೆ, ಟಿ.ಕೆ. ಮಾಧವನ್, ರಾಮಕೃಷ್ಣ ಪರಮಹಂಸರು, ಜ್ಯೋತಿಬಾ ಫುಲೆ, ಸಾವಿತ್ರಿಬಾಯಿ ಫುಲೆ, ಪಂಡಿತ್ ರಮಾಬಾಯ್, ಮಹಾದೇವ್ ಗೋವಿಂದ ರಾನಡೆ, ಕಿರೀಟಿ ರಾಯ್, ರಾಜಾ ರಾಮಮೋಹನ್ ರಾಯ್, ಬೇಗಂ ರೊಖಯೆ, ಬಿ.ಆರ್. ಅಂಬೇಡ್ಕರ್, ದಯಾನಂದ ಸರಸ್ವತಿ, ಸುಭಾಷ್ ಚಂದ್ರ ಬೋಸ್, ಅನುರಾಗ್ ಚೌಹಾಣ್, ಸಹಜಾನಂದ ಸರಸ್ವತಿ, ಪ್ರಭಾತ್ ರಂಜನ್ ಸರ್ಕಾರ್, ಕೇಶವ್ ಚಂದ್ರ ಸೇನ್, ಕೊಲ್ಲಾಪುರದ ಶಾಹು, ಶಿಶುನಾಳ ಶರೀಫರು, ವಿಠಲ್ ರಾಮಾಜಿ ಶಿಂದೆ, ರಾಮಲಿಂಗ ಸ್ವಾಮಿಗಳು, ಕುಂದುಕುರಿ ವೀರೇಶಲಿಂಗಂ, ಈಶ್ವರಚಂದ್ರ ವಿದ್ಯಾಸಾಗರ್, ಪ್ರಬೋಧಾನಂದ ಠಾಕ್ರೆ, ರಾಮಾನುಜಾಚಾರ್ಯರು. ಎಂತೆಂತ ಸಮಾಜ ಸುಧಾರಕರು ಆಡೋ ಬಂದು ಹೋಗಿದ್ದಾರೆ. ಅವರೆಲ್ಲ ಈ ದೇಶವನ್ನ ಉದ್ಧಾರ ಮಾಡೋಗಿದ್ದಾರೆ, ಈ ದೇಶದ ಜನರನ್ನ ಮುಂದಕ್ಕೆ ಶತಮಾನಗಳಿಂದ ಮುಂದಕ್ಕೆ ತಂದಿದ್ದಾರೆ. ಆದ್ರೆ ಚಕ್ರವರ್ತಿ ಸುಳ್ಳಿನ ಬೇಲಿ, ಸುಳ್ಳು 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 ಮೂಲಕ ಜನರನ್ನ ದಿಕ್ ತಪ್ಪಿಸ್ತಕ್ಕಂಥ, ಅಜ್ಞಾನಿಗಳ ಮಾಡ್ತಕ್ಕಂಥ ನೀನು ಬಾಯಿ ಮುಚ್ಚಬೇಕು. ಈ ದೇಶದಲ್ಲಿ ಬಾಯಿ ಮುಚ್ಚಬೇಕು ನೀನು, ಅವತ್ತು ಈ ದೇಶ ಉದ್ಧಾರ ಆಗುತ್ತೆ. ನೀನು ಮೊದ್ಲು ಈ ಎಲ್ಲ ಸಮಾಜ ಸುಧಾರಕರನ್ನ ಮೊದ್ಲು ಓದ್ಕೊಂಡು ನೀನು, ಆಮೇಲೆ ನೀನು ಬಂದು ಮಾತನಾಡು. Come to our channel. I bet you I will defeat in all arguments of all your atrocity, all your lies, white lies. ಬನ್ನಿ, ಅಂತ ಸಂದರ್ಭ ಬಂದ್ರೆ ಮಾತನಾಡೋಣ, ರೋಚಕವಾಗಿರುತ್ತೆ ನಮ್ಮ ಚಾನಲ್ ಅಲ್ಲಿ. ಅದಕ್ಕೋಸ್ಕರ ಕಾಯ್ತಾರೆ. ನಮಸ್ಕಾರ.